ಕಾಲು ಬನ್ನಿ, ಬಾಯಿ ಬನ್ನಿ, ಅದಾದಮೇಲೆ ಕಾಲಲ್ಲಿ ಗೀಲಲ್ಲಿ ಎಲ್ಲ ಹುಳ ಬಿಡೋದು, ಅದಾದಮೇಲೆ ಸಿಡಿಗುರು ಸಿಡಿ ರೋಗ. ಇದು ಏನು ಬರುತ್ತೆ ಅಂತಂದರೆ ಇದು ಇಲ್ಲಿ ಡಮ್ಮಿ ರೋಗ ಬರುತ್ತೆ, ಅದಾದಮೇಲೆ ಆ ಸುಸ್ತಿ ರೋಗ ಬರುತ್ತೆ, ಅದಾದಮೇಲೆ ಕಿವಿ ತನಗಾಗಿ ಸಡನ್ನಾಗಿ ಬಿದ್ದುಬಿಟ್ಟು ಸಾಯುವಂಥ ರೋಗ ಬರುತ್ತೆ. ಇಲ್ಲಿ ಈಟಿ ಅಂತ ಹೇಳ್ಬಿಟ್ಟು ಇದು ಯಾಕಪ್ಪ ಹಾಕ್ತಾರೆ ಅಂದರೆ ಚಳಿಗಾಲ ದಿನದಲ್ಲಿ ಚಳಿ ಹಾಕ್ಬಾರ್ದು. ವಿಟಾಕಾನ್ ಇದೇನಪ್ಪ ಅಂದರೆ ಟಾನಿಕ್. ಇದು ಮೈಯುವಂಥ ಒಂದು ಗುಳಿಗೆನ ಹಾಕೊಂಡಾದ್ಮೇಲೆ ಇದನ್ನು ಹಾಕೊಳ್ಳೋ. ಫ್ಲಾಕ್ಸಿನ್ ಇದು ಕೋಳೆಣ್ಣೆ ಅಂತಾರೆ. ಇದು ಡಮ್ಮಿ ರೋಗಿ ಮೇನ್ ಏನಪ್ಪ ಅಂತಂದರೆ ಸುಂಬಳ ಬಂದಾಗ, ಆಮೇಲೆ ಕಣ್ಣಲ್ಲಿ ನೀರು ಬಂದಾಗ ಇದನ್ನು ಹಾಕೊಳ್ತೀವಿ. ಅದಾದಮೇಲೆ ಹೊಟ್ಟೆಲಿ ಏನಾದ್ರು ಜಂತಿದ್ರೆ ಇದನ್ನು ಹಾಕೊಳ್ಬೇಕು. ಅಂತಂದರೆ ಕೆಲವೊಂದಿಷ್ಟು ಮರಿಗಳು ಡುಮ್ಮ ಬಿದ್ದಿರುತ್ತೆ, ಆಮೇಲೆ ಕೈಕಾಲು ಸಣ್ಣ ಆಗಿರುತ್ತೆ, ಆಮೇಲೆ ಬೆಳಿತಾ ಇರಲ್ಲ, ಆಮೇಲೆ ತುಪ್ಪಳ ಎಲ್ಲ ಕಟ್ಟೆ ಬಿದ್ದಿರುತ್ತೆ, ಆಮೇಲೆ ಮರಿ ಎಷ್ಟೇ ತಿಂದರೂ ಕೂಡ ದಪ್ಪ ಆಗ್ತಿರಲ್ಲ, ಅಷ್ಟೇ ನಿಂತಿರುತ್ತೆ, ಆಮೇಲೆ ಕಿವಿ ತಣ್ಣಗಾಗಿರುತ್ತೆ. ಆ ಕಡೆದಾಗ ಹೆಂಗೆ ಮರಿ ನಿಂತಿರ್ತಾರೋ ಆ ಟೈಮಲ್ಲಿ ಕೂಡ ಇದನ್ನು ಯೂಸ್ ಮಾಡ್ತೀವಿ. Is the most dangerous. ಮರಿ ಡಮ್ಮಿ ರೋಗ ಬಂದು ಸಾಯ್ತನ್ನ ಟೈಮಲ್ಲಿ ಇದನ್ನು ಯೂಸ್ ಮಾಡ್ತೀವಿ. ಹಾಕೊಂಡು ಒಂದು ದಿನ ಬಿಟ್ಟು ಎರಡು ದಿನ ಆದಮೇಲೆ ಈ ಥರ ಒಂದು ಐದು ಎಮ್ ಎಲ್ ಡಿ ಡಿವಾರ್ಮಿಂಗ್ ಹಾಕಬೇಕು. ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ಸೊ ನಾವು ಮೊನ್ನೆ ಒಂದು ವೀಡಿಯೋನ ಮಾಡಿದ್ವಿ. ಸೊ ಅದು ಟಗರ್ ಮರಿನ ಹೇಗೆ ಸಾಕಾಣಿಕೆ ಮಾಡಬೇಕು ಮತ್ತು ಅದರ ಖರ್ಚು ವೆಚ್ಚ ಮತ್ತು ಅದು ಎಷ್ಟು ಲಾಭ ಅಂತ ಹೇಳ್ಬಿಟ್ಟು ನಾವು ಒಂದು ವೀಡಿಯೋನ ಮಾಡಿದ್ವಿ. ಸೊ ಇವಾಗ ನಾವು ಟಗರ್ ಮರಿಲಿಗೆ ಬರುವಂಥ ಒಂದು ಡಿಸೀಸನ್ನು ಹೇಗೆ ಕಂಟ್ರೋಲ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತು ಕಂಪ್ಲೀಟ್ ಆಗಿ ನಿಮ್ಗೆ ಹೇಳ್ತಾ ಇದ್ವಿ. ಸೊ ಟಗರ್ ಮರಿಗೆ ಎಷ್ಟು Disease ಬರುತ್ತೆ ಅಂತಂದರೆ ಆಲ್ಮೋಸ್ಟ್ ಆಲ್ ಕೆಲವೊಂದು ಸರ್ತಿ ನಾವೇ ಅನ್ಕೊಳ್ತೀವಿ, ಯಾಕಪ್ಪ ಈ ಟಗರ್ ಫಾರ್ಮನ್ನು ಮಾಡಿದ್ವಿ, ಯಾಕಪ್ಪ ಈ ಫಾರ್ಮ್ ಮಾಡಿದ್ವಿ, ಇದು ಯಾಕೆ ಬೇಕಾಗಿತ್ತು ಅಂತ ಕೆಲವೊಂದು ಟೈಮ್ ಅನ್ಸುತ್ತೆ. ಅಷ್ಟೊಂದು Disease ಈ ಒಂದು ಫಾರ್ಮ್ಗೆ ಇರುತ್ತೆ. ಸೊ ಒಂದು ಟಗರ್ ಮರಿಗೆ ಏನಪ್ಪ ಅಂತಂದರೆ ನಾವು ಎಷ್ಟು ಖರ್ಚು ವೆಚ್ಚ ಹಾಕಿ ಸಾಕ್ತೀವಲ್ಲೋ ಅದರಷ್ಟು ಒಂದು ಡಿಸೀಸ್ನ ಮೇಂಟೈನ್ ಮಾಡೋದಿದೆ. ಈ ಒಂದು ಜೆರ್ಸಿ ಆಕಳಾಗಿರ್ಬೋದು ಮತ್ತು ಟಗರ್ ಆಗಿರ್ಬೋದು ಮತ್ತು ಈ ಒಂದು ಗೋಟ್ ಆಗಿರ್ಬೋದು, ಇವಕ್ಕಷ್ಟು ಒಂದು Disease ಮತ್ತು ಯಾವ ಒಂದು ಫಾರ್ಮ್ಗೂ ಕೂಡ ಇರಲಿಕ್ಕಿಲ್ಲ ಅಂತ ನನಗೆ ಅನಿಸುತ್ತೆ. ಆಲ್ಮೋಸ್ಟ್ ಆಲ್ ಕೆಲವೊಂದು ಆಮೇಲೆ ಕೋಳಿ ಫಾರ್ಮ್ ಕೂಡ ಅಷ್ಟೇ, ಕೋಳಿ ಫಾರ್ಮ್ ಕೂಡ ಒಂದು Disease ಸಿಕ್ಕಾಪಟ್ಟೆ ಭಾಳ ಡೇಂಜರ್ Disease ಬರುತ್ತೆ. ಆ ಥರ ಫಾರ್ಮ್ ಮಾಡಿ ನಾವು ಹೇಗೆ ಡಿಸೀಸನ್ನು ಕಂಟ್ರೋಲ್ ಮಾಡಬೇಕು ಮತ್ತು ಟಗರ್ ಮರನ ಹೇಗೆ ಸೇವ್ ಮಾಡಬೇಕು ಮತ್ತು ಟಗರ್ ಮರಿಗೆ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ಒಂದು ಮೆಡಿಸಿನ್ ಕೊಡಬೇಕು ಮತ್ತು ಯಾವ ರೀತಿಯ ಒಂದು ಟಾನಿಕನ್ನು ಹಾಕ್ಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ಡಿಟೇಲ್ ಆಗಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಸೊ ನಾ ಏನು ಹೇಳಿದ್ರು ಕೂಡ ನಿಮ್ಗೇನು ಅರ್ಥ ಆಗದಿದ್ರು ಕೂಡ ಕೆಳಗಡೆ ಕಮೆಂಟ್ಸ್ ಮಾಡಿ ಕೇಳಿ. ಆಮೇಲೆ ಏನೇ ಡೌಟ್ ಬಂದರೂ ಕೂಡ ಕಮೆಂಟ್ಸಲ್ಲಿ ಮಾಡಿ. ಆಮೇಲೆ ನಮ್ಗೆ ಇಲ್ಲಿ ಈ ವಿಡಿಯೋದಲ್ಲಿ ಏನೈತಿರುತ್ತೆ ಅದನ್ನು ಕಮೆಂಟ್ಸ್ ಮಾಡಿ, ನಿಮಗೆ ಏನು ಅನಿಸಿಕೆ ಹೇಳುತ್ತೋ ಅದನ್ನು ಕೂಡ ಹೇಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತು ಡಿಸ್ ಬಗ್ಗೆ ನಾನು ಕಂಪ್ಲೀಟಾಗಿ ಹೇಳ್ತಾ ಇದ್ದೀನಿ. ಎರಡು ಥರ ಆಗಿ ಟಗರ್ ಮರಿಗೆ ಡಿಸ್ ಅನ್ನು ಬರುತ್ತೆ. ಸೊ ಒಂದು June, July, August, October, September, November ಆರು ತಿಂಗ್ ಇದು ಇದು ಒಂದು Disease ರೋಗ. ಇದು ಏನಪ್ಪ ಅಂತಂದರೆ ಕಾಲು ಬನ್ನಿ, ಬಾಯಿ ಬನ್ನಿ, ಅದಾದಮೇಲೆ ಕಾಲಲ್ಲಿ ಗೀಲಲ್ಲಿ ಎಲ್ಲ ಹುಳ ಬಿಡೋದು, ಅದಾದಮೇಲೆ ಸಿಡಿಗುರು ಸಿಡಿ ರೋಗ. ಇದು ಏನು ಬರುತ್ತೆ ಅಂತಂದರೆ ಇದು ಇಲ್ಲಿ ಬರುತ್ತೆ. December, January, February, March, April, May ಈ ಆರು ತಿಂಗಳು ಏನಿದೆಯಪ್ಪ ಅಂತಂದರೆ ಇಲ್ಲಿ ಡಮ್ಮಿ ರೋಗ ಮೇನಾಗಿ ರೋಗ ಬರುತ್ತೆ. ಈ ಡಮ್ಮಿ ರೋಗ ಬರುತ್ತೆ, ಅದಾದಮೇಲೆ ಸುಸ್ತಿ ರೋಗ ಬರುತ್ತೆ, ಅದಾದಮೇಲೆ ಕಿವಿ ತನಗಾಗಿ ಸಡನ್ನಾಗಿ ಬಿದ್ದುಬಿಟ್ಟು ಸಾಯುವಂಥ ರೋಗ ಬರುತ್ತೆ. ಇಲ್ಲಿ ಮೂರು ಥರದ ರೋಗಗಳು ಇಲ್ಲಿ ಬರುತ್ತೆ. ಆಮೇಲೆ ಕೆಲವೊಂದು ಟೈಮು ಕಾಲು ಬರ್ಬೋದು, ಬರಲಿಕ್ಕಿಲ್ಲ. ಬಟ್ ಇಲ್ಲಿ ಇಷ್ಟು ಇರುತ್ತೆ. ಒಂದು ಆರಾರು ತಿಂಗಳು ಒಂಥರ ಒಂದೊಂದು ಥರ ಇಲ್ಲಿ ಬೇಸಿಕ್ಕಾಗಿ ರೊಟೇಷನಲ್ಲಿ ರೋಗ ಚೇಂಜ್ ಆಗ್ತಿರ್ತದೆ. ಸೊ ಇವಾಗ ನವೆಂಬರ್, ಡಿಸೆಂಬರ್, ಜನವರಿ ಇಲ್ಲಿ ಏನಿದೆಯಲ್ಲ ಇಲ್ಲಿ ಮೇನಾಗಿ ಒಂದು ಡಮ್ಮಿ ರೋಗ ಅಂತ ಬರುತ್ತೆ. ಅದಾದಮೇಲೆ ಇನ್ನೊಂದು ಸುಸ್ತಾಗಿ ಸಾಯುವಂಥ ರೋಗ ಬರುತ್ತೆ. ಮೇನಾಗಿ ಡಮ್ಮಿ ರೋಗ ಅನ್ನೋದು ಈ ಸೀಸನ್ಗೆ ಬರ್ತಕ್ಕಂಥ ದೊಡ್ಡ ರೋಗ. ಇದನ್ನು ಕಂಟ್ರೋಲ್ ಮಾಡ್ಕೊಂಡ್ರೆ ಮುಗೀತು, ನೀವು ಆಲ್ಮೋಸ್ಟ್ ಸಕ್ಸಸ್ ಆದಂಗೆ ಫಾರ್ಮಲ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇವತ್ತು ಮೆಡಿಸಿನ್ ಬಗ್ಗೆ ನಾನು ಕ್ಲಿಯರಾಗಿ ಹೇಳ್ತೀನಿ. ಸೊ ಇಷ್ಟೊಂದು ಮೆಡಿಸಿನ್ಸ್ ಇದೆ. ಇದು ಮೆಡಿಸಿನ್ಸ್ ಯಾವುದಂತ ಕೇಳ್ಬೇಡಿ, ನೀಟಾಗಿ ಹೇಳ್ತೀನಿ. ಸೊ ಇದು ಆಲ್ರೆಡಿ ಹಾಕೊಂಡು ಒಂದು ಎರಡು ತಿಂಗಳಾಗಿದೆ. ಸೊ ಇದು ಆ ಈಟಿ ಅಂತ ಹೇಳ್ಬಿಟ್ಟು ಈಟಿ ಅಂತ ಹೇಳ್ಬಿಟ್ಟು ಇದು ಯಾಕಪ್ಪ ಹಾಕ್ತಾರೆ ಅಂದರೆ ಚಳಿಗಾಲ ದಿನದಲ್ಲಿ ಚಳಿ ಆಗಬಾರ್ದು, ಆಮೇಲೆ ಟಗರು ಮರಿಗಳಿಗೆ ಚಳಿ ಹತ್ತಬಾರ್ದು ಅಂತ ಹಾಕ್ತಾರೆ. ಆಮೇಲೆ ಇದೇ ಥರದಲ್ಲಿ ಪಿ ಪಿ ಆರ್ ಬರುತ್ತೆ, ಅದು ಕೂಡ ಸುಸ್ತಿ ತರಂಗಿಲ್ಲ, ಅದು ಕೂಡ ನಾರ್ಮಲಾಗಿ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇನ್ನೊಬ್ಬ ಏನಪ್ಪ ಅಂತಂದರೆ ಇದ್ರ ಬಗ್ಗೆ ಆಗಿತ್ತು. ಸೊ ಇದು ವಿಟಾಕಾನ್, ಇದೇನಪ್ಪ ಅಂದರೆ ಟಾನಿಕ್. ಇದು ಯಾವುದೇ ಒಂದು ನಾವು ಮೈಯುವಂಥ ಒಂದು ಗುಳಿಗೆನ ಹಾಕೊಂಡಾದ್ಮೇಲೆ ಇದನ್ನು ಹಾಕ್ಕೊಳ್ಬೇಕು. ಇದರಲ್ಲಿ ವಿಟಮಿನ್ ಆದಮೇಲೆ ಕ್ಯಾಲ್ಸಿಯಂ ಎಲ್ಲನೂ ಕೂಡಿಸಿ ಮಾಡಿರ್ತಕ್ಕಂಥದ್ದು. ಆಮೇಲೆ ಇದು ಏನಪ್ಪ ಅಂತಂದರೆ ಎಂಡ್ರೋಫ್ಲಾಕ್ಸಿನ್, ಇದು ಕೋಳೆಣ್ಣೆ ಅಂತಾರೆ. ಇದು ಡಮ್ಮಿ ರೋಗಿ ಮೇನ್ ಆಗಿ ಹಾಕಬೇಕು. ಇದು ಪ್ರತಿ ಮುಂಜಾನೆ ಒನ್ ಒಂದು ಎಮ್ ಎಲ್ ಹಾಕಿದ್ರು ಕೂಡ ಕಂಟ್ರೋಲ್ ಆಗುತ್ತೆ. ಡಮ್ಮಿ ರೋಗ ಬರಬಾರಂತ ಮುಂಜಾಗ್ರತೆಯಾಗಿ ಇದನ್ನು ಹಾಕೊಳ್ತಾರೆ. ಇದು ಎಂಡ್ರೋಫ್ಲಾಕ್ಸಿನ್ ಅಂತ ಹೇಳ್ಬಿಟ್ಟು ಮೇನಾಗಿ ಡಮ್ಮಿ ರೋಗ ಹಾಕಂತ ಒಂದು ಇದು ಮೆಡಿಸಿನ್ ಇದು. ಅದಾದಮೇಲೆ ಇಂಜೆಕ್ಷನ್ ಮೆಲಾಕ್ಸಿಮೆಲ್, ಇದು ಕೂಡ ಒಂದು ಎಮ್ ಎಲ್ ಎ ಸಣ್ಣ ಮರಿಗೆ ಹಾಕ್ತಾರೆ, ಎರಡು ಎಮ್ ಎಲ್ ಎ ದೊಡ್ಡ ದೊಡ್ಡ ಮರಿಗೆ ಮಾಡ್ತಾರೆ. ಈ ಇಂಜೆಕ್ಷನ್ ಮಾಡಬೇಕು. ಇದೇನಪ್ಪ ಅಂತಂದರೆ ಕೆಲವೊಂದು ಟೈಮ್ ಮರಿ ಸುಸ್ತಿ ಆದಾಗ ಅಥವಾ ಮೇವು ತಿಂದಿದ್ದಾಗ ಮಾಡ್ತಾರೆ. ಇದಾದಮೇಲೆ ಟೈಸೋಲಿನ್, ಇದು ಕೂಡ ಅಷ್ಟೇ, ಇವೆರಡು ಸೇರ್ಕೊಂಡು ಮಾಡಬೇಕು. ಟೈಸೋಲಿನು ಮತ್ತು ಆಮೇಲೆ ಮೆಲಾಕ್ಸಿಮ್ ಇವೆರಡು ಕೂಡ ಏನಪ್ಪ ಅಂದ್ರೆ ಒಂದೊಂದು ಎಮ್ ಎಲ್ ಎ ಕೂಡ ಮಾಡಬೇಕು, ಅದು ಸುಸ್ತಿ ಆದಾಗ ಟಗರು ಮರಿ. ಆಮೇಲೆ ಇದು ಕ್ಲಾಸಿಫ್ ಒನ್ ಅಂದರೆ ಇದು ಕ್ಲಾಸೆಂಟಲ್ ಇವರ್ಮೆಕ್ಷನ್ ಸೊಲ್ಯೂಷನ್. ಇದೇನಪ್ಪ ಅಂತಂದರೆ ಕೆಲವೊಂದು ಟೈಮು ಟಗರು ಮರಿಗೆ ಏನಪ್ಪ ಅಂತಂದರೆ ಸುಂಬಳ ಬಂದಾಗ, ಆಮೇಲೆ ಕಣ್ಣಲ್ಲಿ ನೀರು ಬಂದಾಗ ಇದನ್ನು ಹಾಕೊಳ್ತೀವಿ. ಅದಾದಮೇಲೆ ಹೊಟ್ಟೆಲಿ ಏನಾದ್ರು ಜಂತಿದ್ದರೆ ಇದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಮರುದಿನ ಯಾವುದಾದ್ರೂ ಒಂದು ಟಾನಿಕ್ ಈ ಥರ ಇದೆಯಲ್ಲ, ಈ ಥರ ಒಂದು ಟಾನಿಕ್ ಆಗಿರ್ಬೋದು, ಈ ಥರ ಒಂದು ಟಾನಿಕ್ ಹಾಕೊಂಡ್ರೆ ನಡೀತೆ. ಏನಪ್ಪ ಅಂದರೆ ವಿಟಮಿನ್ ಟಾನಿಕ್ ಹಾಕೊಂಡ್ರೆ ನಡೀತೆ. ಇದು ಕೂಡ ಜಂತಿಗೆ ಬರುತ್ತೆ, ಎಲ್ಲದಕ್ಕೂ ಬರುತ್ತೆ. ಸೊ ಇಂಥದ್ದು ಹಾಕೊಳ್ಬೇಕು, ಜಂತಿರಲ್ಲ. ಚೇರೆಕಲ್ಲು ಸಿಗುತ್ತೆ. ಸೊ ನಿಮಗೆ ಯಾವುದೇ ರೀತಿಯಾಗಿ ಬೇಕಾದಕ್ಕಂಥ ಒಂದು ಚೇರೆಕಲ್ಲು ಕೂಡ ಕೊಡುತ್ತೆ. ಸೊ ಕಡಿಮೆ ರೇಟಲ್ಲಿ ಕೊಡುತ್ತೆ. ನೀವು ಬಣ್ಣ ಆಗಿರಲಿ ಅಕಸ್ಮಾತ್ ಆಗಲಿ ಹೆಚ್ಚಿನ ರೀತಿಯಾಗಿ ದುಡ್ಡು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಸೊ ಕಲ್ಲುಗಳನ್ನು ಯೂಸ್ ಮಾಡಿ, ನೀವು ಸಿಮೆಂಟ್ ಆಗಿರಲಿ ಉಸುಕಾಗಿರಲಿ ಹೆಚ್ಚಿನ ಅವಶ್ಯಕತೆಯಲ್ಲಿ ಬಳಸೋ ಅವಶ್ಯಕತೆ ಇರಲ್ಲ. ಚೇರೆ ಕಲ್ಲನ್ನು ಬಳಸಿ ಉಪಯುಕ್ತವಾದ ಮನೆಯನ್ನು ಕಟ್ಟಬೇಕಂತ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಏನಾರು ಎನಿ ಡೌಟ್ಸ್ ಇರಲಿ, ಅಕಸ್ಮಾತ್ ಏನೋ ಚೇರೆ ಕಲ್ಲು ಬೇಕಿದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ನಮ್ಮ ನಂಬರನ್ನು ಮೆನ್ಷನ್ ಮಾಡಿರ್ತೀವಿ. ಆಮೇಲೆ ಇದು ಬಂದುಬಿಟ್ಟು ಇದು ಏನಪ್ಪ ಅಂತಂದರೆ ಉಡರ್ವಿಟ್ ಎಚ್ ಈ ಥರದಲ್ಲಿ ನಿಮಗೆ ಫಾರ್ಮಸಿಯಲ್ಲಿ ಸಿಕ್ಕಾಪಟ್ಟೆ ಸಿಗುತ್ತೆ. ಇದು ಏನಕ್ಕೆ ತೊಗೊಂತಾರಪ್ಪ ಅಂತಂದರೆ ಕೆಲವೊಂದಿಷ್ಟು ಮರಿಗಳು ಡುಮ್ಮ ಬಿದ್ದಿರುತ್ತೆ, ಆಮೇಲೆ ಕೈಕಾಲು ಸಣ್ಣ ಆಗಿರುತ್ತೆ, ಆಮೇಲೆ ಬೆಳೀತಾ ಇರಲ್ಲ, ಆಮೇಲೆ ತುಪ್ಪಳ ಎಲ್ಲ ಕಟ್ಟ ಬಿದ್ದಿರುತ್ತೆ, ಆಮೇಲೆ ಮರಿ ಎಷ್ಟೇ ತಿಂದರೂ ಕೂಡ ದಪ್ಪ ಆಗ್ತಿರಲ್ಲ. ಆ ಟೈಮಲ್ಲಿ ಇದನ್ನು ಹಾಕ್ತಾರೆ. ಇದನ್ನು ಯಾಕಪ್ಪ ಅಂತಂದರೆ ಚೆನ್ನಾಗಿ ಗ್ರೋತ್ ಬರಲಿ ಅಂತ ಆ ಟೈಮಲ್ಲಿ ಯೂಸ್ ಮಾಡ್ತಾರೆ. ಇದು ಭಾಳ ಕಾಸ್ಟ್ಲಿ, ಇದು ಸಾವಿರ ಮೇಲ್ಗಡೆನೇ ಇದೆ. ಆಮೇಲೆ ಇದು ಎಂಡ್ರೋಫ್ಲಾಕ್ಸಿನ್ ಇಂಜೆಕ್ಷನ್ ಅಂತ ಹೇಳ್ಬಿಟ್ಟು ಇದು ಕೂಡ ಸೇಮ್, ಯಾವುದೇ ಒಂದು ಸಮಸ್ಯೆ ಬಂದರೆ ಅಕಸ್ಮಾತ್ ಮರಿ ಸುಸ್ತೆ ನಿಂತರೆ ಇದನ್ನು ಮಾಡ್ಕೊಳ್ತಾರೆ. ಇದಂತೂ ನಾರ್ಮಲಾಗಿ ನಿಮ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ. ಆಮೇಲೆ ಇದು ಇದೇನಪ್ಪ ಅಂತಂದರೆ ಇಸೋಫ್ಲಫರ್ ಆಮೇಲೆ ಆಕ್ಟೆಟ್ ಆಮೇಲೆ ಇಂಜೆಕ್ಷನ್. ಇದು ಏನಪ್ಪ ಅಂತಂದರೆ ಸುಸ್ತಿ ಆದಾಗ ಒಂದು ಟಗರ ಸುಸ್ತಿ ನಿಂತಿರುತ್ತೆ, ಆಮೇಲೆ ಕಿವಿ ತಣ್ಣಗಾಗಿರುತ್ತೆ, ಕಡ್ದಾಗ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಆ ಕಡ್ದಾಗ ಹೆಂಗೆ ಮರಿ ನಿಂತಿರ್ತಾರೋ ಆ ಟೈಮಲ್ಲಿ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಕೆಲವೊಂದು ಟೈಮ್ ಕೈ ಕಿವಿ ಎಲ್ಲ ತಣ್ಣಗಾದಾಗ ಯೂಸ್ ಮಾಡೋಂಥ ಒಂದು ಮೆಡಿಸಿನ್ ಅದು. ಆಮೇಲೆ ಇದು ಕೂಡ ಫ್ಲಾಕ್ಸಿಕ್ಸಿನ್ ಅಂದರೆ ಇದೇನಪ್ಪ ಅಂತಂದರೆ ಇದು ಕೂಡ ಕೋಳೆಣ್ಣೆ ಬರುತ್ತೆ. ಕೋಳೆಣ್ಣೆ ಅಂತಂದರೆ ನಿಮ್ಗೆ ಗೊತ್ತಿರೋದು ಸುಸ್ತಿ ಬರುತ್ತೆ. ಅದಾದ ಮೇಲೆ ಇದೇನಪ್ಪ ಅಂತ ಡಮ್ಮಿ ರೋಗಕ್ಕೆ ಮೇನಾಗಿ ಬರುತ್ತೆ.
ಇದೇನಪ್ಪ ಯುವರ್ಶಿಪ್ ಟಿ ಬಿ ಅಂತ. ಯುವರ್ಶಿಪ್ ಟಿ ಬಿ ಅಂದರೆ ಇದು ಏನಪ್ಪ ಅಂದರೆ ಟಗರು ಮರಿಗೆ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಆಗಲಿ ತಿಂಗಳು ಮಂತ್ಲಿಗೆ ಇದನ್ನು ಒಂದು ಸರ್ತಿ ಹಾಕ್ಕೊಳ್ಬೇಕು. ಯಾಕಂತಂದರೆ ಟಗರು ಮರಿ ಹೊಟ್ಟೆಯಲ್ಲಿ ಏನೇ ಒಂದು ಗಲೀಜಿದ್ರು ಕೂಡ ಇದನ್ನು ಕ್ಲಾ ಕ್ಲಿಯರಾಗಿ ಮಾಡುತ್ತೆ. ಜಂತಾಗಿರ್ಬೋದು, ಏನಾಗಿರ್ಬೋದು, ಅದನ್ನು ಕ್ಲಿಯರ್ ಮಾಡುತ್ತೆ. ಪ್ರತಿ ತಿಂಗಳು ಒಂದು ಸರ್ತಿ ಇದನ್ನು ಹಾಕ್ಕೊಳ್ಳಬೇಕು. ಹಾಕೊಂಡಾಗ ಮರಿ ನೀಟಾಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಇದೇನಪ್ಪ ಅಂತ ಇದು ಕೂಡ ಡಮ್ಮಿ ರೋಗ ಬರುತ್ತೆ. ಇದು ಯಾಕೆ ಬರುತ್ತೆ ಅಂದರೆ is the most dangerous. ಮರಿ ಡಮ್ಮಿ ರೋಗ ಬಂದು ಸಾಯ್ತನ್ನೋ ಟೈಮಲ್ಲಿ ಇದನ್ನು ಯೂಸ್ ಮಾಡ್ತೀವಿ. ಇದು ಭಾಳ ಕಂಟ್ರೋಲ್ ಮಾಡುತ್ತೆ. ಸೊ ಇದೆರಡನ್ನ ಒಂದೊಂದು ಎಮ್ ಎಲ್ ಎರಡು ಎಮ್ ಎಲ್ ಮಾಡ್ಕೊಂಡು ಹಾಕೊಂಡ್ರೆ ಕೂಡ ಕಂಟ್ರೋಲ್ ಆಗುತ್ತೆ. ಡಮ್ಮಿ ರೋಗ ಮೋಸ್ಟ್ಲಿ ಮರಿ ಬಂದು ಸಾಯ್ತನ್ನೋ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೊಂಡ್ರೆ ಇದು ಸಾಯಲ್ಲ, ಮರಿ ಸಾಯ ಮರಿ ಕೂಡ ಬದುಕುತ್ತೆ. ಬಚ್ಚನ್ ಸೈಕಲ್ ಒಂದಷ್ಟು ಸಾಯ್ತವೆ. ಇದನ್ನು ಮುಂಜಾಗ್ರತೆ ಮಾಡ್ಕೊಂಡ್ರಂತೂ ಪರವಾಗಿಲ್ಲ, ಏನೂ ಆಗಲ್ಲ, ಉಳ್ಕೊಂತವೆ. ಇದ್ರ ಹೆಸರು ಬಂದ್ಬಿಟ್ಟು ಎಂಡ್ರೋಫ್ಲಾಕ್ಸಿನ್. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಆಪ್ಟಿಬ್ರಿತ್, ಇವೆರಡನ್ನು ಸೇರ್ಕೊಂಡು ಹಾಕ್ಬೋದು. ಸ್ವಲ್ಪ ನೋಡ್ಕೊಂಬಿಡಿ ನೀಟಾಗಿ, ಈ ಥರ ಬರುತ್ತೆ. ಆಮೇಲೆ ಇದೇನಪ್ಪ ಅಂತಂದರೆ ಜಂಡಿಲ್ ಎಲ್ ಅಂತ ಹೇಳ್ಬಿಟ್ಟು, ಇದು ಜಂಡಿಲ್ ಎಲ್ ಅಂತೇಳಿ ಬರ್ತವೆ ಈ ಬಾಟ್ಲಿ. ಏನಪ್ಪ ಅಂತಂದರೆ ಪ್ರತಿ ಹದಿನೈದು ದಿವ್ಸಕ್ಕೊಮ್ಮೆ ಆಗಿರ್ಬೋದು, ತಿಂಗಳೊಂದು ಸರಿ ಒಂದು ಸರ್ತಿ ಹಾಕೊಂಡು ಡಿವಾರ್ಮಿಂಗ್ ಆಗಿ ಈ ಥರ ಒಂದು ಟಾನಿಕ್ ಹಾಕೋಬೇಕು. ಇದನ್ನು ಹಾಕೊಂಡು ಒಂದು ದಿನ ಬಿಟ್ಟು ಎರಡು ದಿನ ಆದಮೇಲೆ ಈ ಥರ ಒಂದು ಐದು ಎಮ್ ಎಲ್ ಡಿ ಡಿವಾರ್ಮಿಂಗ್ ಹಾಕೋಬೇಕು. ಹಾಕೊಂಡಾದ್ಮೇಲೆ ಮರಿ ಏನು ಎಫೆಕ್ಟ್ ಇಲ್ದೇ ಎಲ್ಲ ಕ್ಲಿಯರ್ ಆಗುತ್ತೆ. ಇದು ಇದೇನಪ್ಪ ಅಂತಂದರೆ ಒಳಗಡೆ ಜಂತು ಗಿಂತೆಲ್ಲ ಹೊಟ್ಟೆಲೆಲ್ಲ ಕ್ಲಿಯರ್ ಮಾಡುತ್ತೆ. ಕ್ಲಿಯರ್ ಆದಮೇಲೆ ಇದನ್ನು ಹಾಕೊಂಡಾದ್ಮೇಲೆ ಅದು ಕೂಡ ಮರಿ ದಷ್ಟಪುಷ್ಟ ಬೆಳುತ್ತೆ ಅಂತ ಹೇಳ್ಬೋದು. ಸೊ ಈ ಥರದಲ್ಲಿರುತ್ತೆ. ನಿಮಗೆಲ್ಲ ಹೇಳಿದ್ದೀನಿ ಅಚ್ಚುಕಟ್ಟಾಗಿ ನೀಟಾಗಿ ಎಲ್ಲ ನಾನು ಯೂಸ್ ಮಾಡಿರ್ತಕ್ಕಂಥದ್ದನ್ನೇ ನಿಮ್ಗೆ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಬೇಕಾದ್ರೆ ಏನೇ ಡೌಟ್ಸ್ ಇದ್ದರೆ ನೀವು ಕಮೆಂಟ್ಸಲ್ಲಿ ಕೇಳ್ಬೋದು. Thank you, thank you for watching.